ಲಲ್ಲಲ್ಲ ಲಲ್ಲ ಆಹಾ ಆಹಾ ಮನಸ್ಸು ಲಾಲ ಲಾಲ ಮನಸು ಮನಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ, ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ. ಮನಸು ಮನಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಮನಸ್ಸು ಲಲಲಲ. ಕಲಿಯದೆ ತಿಳಿದೆನು ಈ ಪ್ರಣಯದಾಟವ ನಾನು, ಬಲ್ಲೆನು ನೀ ನುಡಿಯದೆ ಹೋ ರಸಿಕನಲ್ಲವೇ ನೀನು. ನಿನ್ನ ಮಾತುಗಳು ಕಡಲ ಮುತ್ತುಗಳು, ಮಾತಿನಲ್ಲಿ ಗೆಲ್ಲಲಾರೆ ನಿನ್ನನ್ನು. ಪ್ರೀತಿ ಮಾತಿನಲ್ಲಿ ಸ್ನೇಹ ತೋರುತ್ತಲಿ ಮುದ್ದು ಮಾಡಿ ಗೆದ್ದೆ ನೀನು ನನ್ನನ್ನು, ಮುದ್ದು ಮಾಡಿ ಗೆದ್ದೆ ನೀನು ನನ್ನನ್ನು. ಮನಸ್ಸು ಲಲಲಲ ಮನಸು ಮನಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನನ್ನನ್ನು ನಿನ್ನನ್ನು ಜೊತೆ ಮಾಡಿದೆ, ನನ್ನನ್ನು ನಿನ್ನನ್ನು ಜೊತೆ ಮಾಡಿದೆ. I love you, you love me, you love me, I love you. ಬರೆವೆಯ ನೀ ಕವಿತೆಯ ಈ ಬಾಳ ಪುಟದಲ್ಲಿ ಇಂದು, ಬರುವೆಯ ನೀ ಇರುವೆಯ ಈ ಎದೆಯ ಗೂಡಲಿ ಇಂದು. ನನ್ನ ಆಸೆಯನ್ನೇ ಹೆಣ್ಣು ಹೇಳಿದರೆ ಒಲ್ಲೆ ಎಂದು ಹೇಳೋದುಂಟೆ ನಾ ಬಂದೆ. ನನ್ನ ಸ್ವಾಗತಕ್ಕೆ ಇಂಥ ಆತುರವೇ ತಾಳುನಲ್ಲ ಹೆಣ್ಣು ಒಂದು ಹೂವಂತೆ, ತಾಳುನಲ್ಲ ಹೆಣ್ಣು ಒಂದು ಹೂವಂತೆ. ಮನಸ್ಸು ಲಲಲಲ ಮನಸು ಮನಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ, ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ. ಲಲಲ ಲಲಲ ಲಲ ಲಲ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪ್ರೀತಿ ಮಾಡು ತಮಾಷೆ ನೋಡೋ ಸಿನಿಮಾದ ಎರಡನೇ ಹಾಡನ್ನು ಹಾಡಿದ್ದೀನಿ. ಈ ಸಿನಿಮಾ 1979ರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದಲ್ಲಿ ಶ್ರೀನಾಥ್, ಪದ್ಮಪ್ರಿಯ ಹಾಗೆ ಮಂಜುಳಾ ಕೂಡ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸಿನಿಮಾ. ಶಂಕರ್ನಾಗ್ ಕೂಡ ಇರ್ಬೋದು ಈ ಸಿನಿಮಾದಲ್ಲಿ. ಇಲ್ಲ ಇಲ್ಲ, ಅನ್ನ ಶ್ರೀನಾಥ್ ಅಷ್ಟೇ ಇರೋದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ತುಂಬ ಇಷ್ಟವಾದ ಹಾಡು, ತುಂಬ ಚೆನ್ನಾಗಿ ಹಾಡಿದ್ದೀನಿ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನೀವು ಹೇಳಿ ಹೇಗೆ ಬಂದಿದೆ ನನ್ನ ಧ್ವನಿಯಲ್ಲಿ ಅಂತ. ಓಕೆ, ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಮುಂದಿನ ಮತ್ತೊಂದು ಸಿನಿಮಾದ ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.